ಭಂಡಾರಕ್ಕೆ ಒಪ್ಪಿಸುವ ವ್ಯವಸ್ಥೆಯನ್ನ ಮಾಡು.
ಹಾ ಹಾ ಹಾ.
ಆಮೇಲೆ ಇವತ್ತು ಒಟ್ಟಿಗೆ ಕುಳಿತು ಒಂದು ಸಹಪಂಕ್ತಿ ಭೋಜನ ಮಾಡೋಣ ನಾವೇನು?
ಹಾ. ಬ್ಯಾಡ್ರಿ.
ಊಟ ಮಾಡು, ದಾಕ್ಷಿಣ್ಯ ಯಾಕೆ ಇಟ್ಕೊಳ್ತೀಯ?
ದಾಕ್ಷಿಣ್ಯ ಮಾಡಕ್ಕೆ ನಮ್ಮನೆ ಅಂದ್ರೆ ನಾವು ನಮ್ಮನೇಲಿ ಮಾತ್ರ ದಾಕ್ಷಿಣ್ಯ ಮಾಡೋದು, ಉಳಿದ್ರೆ ನಮ್ಮನೆಲ್ಲ ಉಳಿತು.
ಅಂದ್ರೆ? ಯಾಕೆ? ಹಾಗೆ ಬಾ, ಸ್ವಲ್ಪ ಊಟ ಮಾಡೋಣ ನಮ್ಮಲ್ಲಿ.
ಬ್ಯಾಡ್ರಿ, ನೀವು ಅಂತಲ್ಲ, ಯಾರು ಹೇಳಿದ್ರು ಇವತ್ತು ಊಟ ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ.
ಏಯ್! ಊಟ.
ನಮಗೆ ರಥ ಐತ್ರಿ, ರಥ.
ರಥ?
ಹಾ.
ಯಾವ ರಥ ಅದು?
ಏಕದ್ವಾಸಿ ವ್ರತ.
ಓ, ವ್ರತ.
ಹೌದ್ರಿ.
ಏಕಾದಶಿ ವ್ರತ.
ನಮ್ಮ ಚಂದಪ್ಪ ಪಟ್ಟಕ್ಕೆ ಬಂದ ಮೇಲೆ ನಮಗೆಲ್ಲ
ಕೊಡ್ತಾ ಇದ್ದೇನೆ. ಹಾಲಲ್ಲಾದ್ರೂ ಹಾಕು, ನೀರಲ್ಲಾದ್ರೂ ಹಾಕು, ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಬೇಕು ಭಾವ. ಆಗ್ಲಿ ಭಾವ. ತಂಗಿ.
ಅಣ್ಣ.
ನೀನು ನಡೆದಾಡುವಾಗ ನಿನ್ನ ಪಾದ ನೋಯಬಾರದು ಎನ್ನುವ ಕಾರಣಕ್ಕಾಗಿ ಅರಮನೆಯ ತುಂಬ ರತ್ನ ಗಂಬಳಿಯನ್ನ ಹಾಸಿದ್ದೇವೆ ನಾವು.
ಹೌದು.
ಕೇಳ ಕೇಳ, ನೀ ಕೇಳುದಿಲ್ಲ.
ಸುಖವಾಗಿ ನೀನು ನಿದ್ರಿಸಬೇಕು ಎನ್ನುವ ಕಾರಣಕ್ಕಾಗಿ ಹಂಸತೂಲಿಕಾ ತಲ್ಪದಲ್ಲಿಯೇ ನಿನ್ನನ್ನು ಮಲಗಿಸಿದವರು ನಾವು.
ಹಾ. ಆ ಕೇಳ ಕೇಳ.
ತಂಗಿ.
ಅಣ್ಣ.
ಇದೇ ಅಂಗಳದಲ್ಲಿ ನಾವಿಬ್ಬರೂ ಆಟವಾಡಿ ಬೆಳೆದವರು ತಂಗಿ.
ಹಾ. ಹೌದು ಹೌದು.
ಇವತ್ತು ನಮ್ಮನ್ನೆಲ್ಲರನ್ನು ತೊರೆದು ಗಂಡನ ಮನೆಯನ್ನ ಸೇರ್ತಾ ಇದ್ದೀಯ.
ಹಾ. ಹೌದು ಹೌದು.
ಎಡಗಾಲಿಂದ ಒಂದು ಬೆರಳ ಕತ್ತರಿಸಾರ್ರಿ.
ಮಗುವಿನ
ಎಡಗಾಲಿಂದ ಒಂದು ಬೆರಳ.
ಛೇ,
ಪಾಪರ್ರಿ ಪಾಪರ್ರಿ.
ಎಂತದೋ?
ಪಾಪರ್ರಿ ಪಾಪರ್ರಿ.
ಯಾರಿಗೆ ತಾನೇ ಪಾಪ ಅನಿಸುವುದಿಲ್ಲ ಹೇಳು?
ಹಾ ಹಾ, ಹೌದ್ರಿ.
ಹೇಳಿ ಕೇಳಿ ಸಣ್ಣ ಮಗು ಎಡಗಾಲಿನ ಒಂದು ಬೆರಳನ್ನ ಕತ್ತರಿಸಿದ ಅಂತಾದ್ರೆ ಪಾಪ.
ಹೌದ್ರಿ. ಪಾಪ್ರಿ.
ಆ ಮಗುವಿಗೀಗ ಒಂದು ಕಾಲಿನಲ್ಲಿ ನಾಲ್ಕೇ ಬೆರಳಾಯ್ತಲ್ಲ ಮಹಾರಾಯ.
ಇಲ್ರಿ.
ಮತ್ತೆ?
ಈಗ ಐದಕ್ಕೈದು ಸಮ ಐತ್ರಿ. ಈಗ ಐದಕ್ಕೈದು ಸಮ ಐತಿ.
ಇದೆಷ್ಟು?
ಐದ.
ಒಂದು ತೆಗೆದರೆ ಎಷ್ಟು?
ನಾಲ್ಕ.
ಒಂದು ಕಾಲಿನಲ್ಲಿ ಎಷ್ಟು ಬೆರಳಿರ್ತದೆ?
ಐದ.
ಅದರಲ್ಲಿ ಒಂದು ತೆಗೆದರೆ ಎಷ್ಟು?
ನಾಲ್ಕ.
ಮತ್ತೆ ಹೇಗೆ ಅಂತ ಐದು ಬೆರಳಿರುವುದು?
ಇದಷ್ಟ್ರಿ.
ಅದು ಆರು.
ಒಂದ್ ತೆಗೆದ್ರೆ ಎಷ್ಟ್ರಿ?
ಐದು ಉಳಿಯುವುದು.
ಅದಕ್ಕ ಎಡಗಾಲಾಗ ಒಂದ್ ಹೆಚ್ಚಿತ್ರಿ.
ಹಾ?
ಅದರ ನಿಮಿತ್ತ.
ಅದರ ನಿಮಿತ್ತ.
ಈ ತಪ್ಪದ ಪಕ್ಕ ಕೊಟ್ಟಾರ್ರಿ.
ಏ
ಆ ಪ ಪ ಪ ಪ ಪ ಪ.
ಪಟ್ ಬಿಡ್ತೇನೆ ಈಗ. ಪಟ್ಟದ ಕಪ್ಪ.
ಪಕ್ಕದ ಪ.
ಏಯ್, ಪಟ್ಟದ ಕಪ್ಪ
ಕೊಟ್ಟಾರ್ರಿ. ಇದನ್ ತಕ್ಕೊಂಡ ಒಂದು ಆರ್ಸಿ ಒಂದು ಕೊಡಕ್ಕೆ ಹೇಳ್ಯಾರ.
ಏನೋ?
ಆಶೀರ್ವಾದ.
ಓ, ಆಶೀರ್ವಾದ ಕೊಡಬೇಕು ಅಂತ ಹೇಳಿದ್ದ.
ಹೌದ್ರಿ ಹೌದ್ರಿ.
ಎಲ್ಲಿಯ ಆಶೀರ್ವಾದ, ಎಲ್ಲಿಯ ನೀನು ಹೇಳಿದ್ದು?
ಹಾ
ಸಂತೋಷ ಆಯ್ತು.
ಹಾ ಹಾ ಹಾ.
ಅಂತೂ ಆ
ಮತ್ತದು ಹೆಂಗ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಾರ್ರಿ.
ಹೇಗಂತೆ?
ಆದ್ರೆ ಇವತ್ತು ನಿಮ್ ತಿಥಿ.
ಯಾರ ತಿಥಿ?
ಈ ದಿನದ ತಿಥಿ ಏಕಾದಶಿ.
ಇವತ್ತೇಕ ದೋಸೆ, ನಿನ್ನೆ ಕಶ್ಮೀರಿ,
ನಿನ್ನೆ ದಶಮಿ,
ನಾಳೆ ದ್ವಾದಶಿ.
ದ್ವಾದಶಿ.
ಹೌದು, ದಶಮಿ ದಿವಸ ಒಂದು ಊಟ,
ದಶಮಿಯೊಳೊಂದೂಟ,
ಏಕದ್ವಾಸಿ ದಿವಸ ನೀರು ಹಾರ.
ಹೋಗಿ ಹಾರಿ ಸಾಯಿ, ನನಗೇನು?
ನೀರು ಹಾರ, ಏನೇನೂ ತಗೊಳಾಗಿಲ್ಲ.
ನಿರಾಹಾರ, ಯಾವುದನ್ನೂ ತಗೊಳ್ಳುವ ಹಾಗಿಲ್ಲ.
ಅಷ್ಟ ಬೇಕು ಅಂದ್ರೆ ಇಷ್ಟಿಷ್ಟ ತುಳಸಿ ನೀರು.
ಎಂತದ್ದು? ತುಳಸಿ ತೀರ್ಥ.
ಹಾ,
ರೂಪದಲ್ಲಿ ಸಾಮ್ಯತೆ ಉಂಟು,
ಲಿಂಗದಲ್ಲಿ ಭೇದ ಉಂಟು.
<laughs> ಈಗ ಗೊತ್ತಾಯ್ತಾ?
ಈಗ ಅರ್ಥ ಆಯ್ತು.
ಆದ್ರೂ ಅನುಮಾನ ಯಾಕೆ ಅವನಿಗೆ ಹುಡುಗಿಯನ್ನು ನೋಡ್ಬೇಕು ಅಂತ.
ಓ ಹಾಗೆ ತೋರಿಸಿದ್ರೆ ತಪ್ಪೇನು?
ಹಾಗೆ ರಗಳಿಲ್ಲ.
ನೀವು ಹೀಗೆ ಬನ್ನಿ, ಹೀಗೆ ಬನ್ನಿ.
ಯುವರಾಣಿಯವರೇ, ಮದನರಾಯರು ನಿಮ್ಮನ್ನು ಆಸ್ಥಾನಕ್ಕೆ ಕರೆಯುತ್ತಿದ್ದಾರೆ.
ಅಣ್ಣ, ಓಹೋ, ಪುರೋಹಿತರು
ಪುರೋಹಿತರು, ಪುರೋಹಿತರು.
ಒಳ್ಳೇದು ಒಳ್ಳೇದು.
ವಂದಿಸ್ಕೊಂಡೆ.
ತಂಗಿ, ಓ ತಂಗಿ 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 ತಂಗಿ, ಓ ತಂಗಿ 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 ತಂಗಿ, ಓ ತಂಗಿ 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 ತಂಗಿ.
ಅಣ್ಣ.
ಏನಾಯ್ತು ಪುರೋಹಿತ್ರೆ?
ಎಂತದ್ದದು?
ಹಾಗಲ್ಲ ಪುರೋಹಿತ್ರೆ, ಓ ತಂಗಿ ಅಂತ ಕರೆದದ್ದು ನಾನು.
ಹಾ, ಬಹಳ ಪ್ರೀತಿಯಿಂದ ಓ ತಂಗಿ.
ಹೌದು
ಚೇತನ ನರಸಿ ಮೀನ ಕಂಗಳಲಿ ಕನಸು ಚಿಗುರಿತು ತನ್ನ.
ಏನಪ್ಪ?
ಪುರೋಹಿತ್ರೆ, ದೇವರು ದೊಡ್ಡವ ಪುರೋಹಿತ್ರೆ.
ಓ, ಅವ ಯಾವತ್ತು ದೊಡ್ಡವನೇ, ವಂಚನೆ ಮಾಡುವುದಿಲ್ಲ ದೇವರು.
ಹಾಗಲ್ಲ ಪುರೋಹಿತ್ರೆ, ಮಾನ ಹೋದ್ರೂ ಮರ್ಯಾದೆ ಉಳಿಯಿತು ಪುರೋಹಿತ್ರೆ.
ಮತ್ತೆ ಅಂಥದ್ದೇನಾಗಿದೆಯಪ್ಪ ಈಗ?
ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ ಪುರೋಹಿತ್ರೆ.
ಹಾ, ನಮ್ದೇ ಯಾವ ಗಟ್ಟಿಯಾಗಿರ್ತದೆ.
ನನ್ನ ತಂಗಿ ಮದುವೆಗೆ ಮೊದಲೇ ಓಡಿ ಹೋಗಿ ಬಿಟ್ಲಲ್ಲ
ತಂಗಿ, ಇವನ್ ಕತೆ ಹಾಳಾಗ್ಲಪ್ಪ.
ಅಂದ್ರೆ.
ನೀ ಏನೋ ಹೇಳ್ತೇನೆ ತಿಳ್ಕೊಂಡಿದ್ದು.
ಭಟ್ರ ಹೆಂಡತಿಯಾಗಿ ಕರ್ರಗಿದ್ದಾಳ, ನನ್ನ ಹಾಗೆ ಬೆಳ್ಳಗಿದ್ದಾಳೆ. ಹೇಗಿದ್ದಾಳೆ ಅಣ್ಣ ಅತ್ತಿಗೆ?
ನನ್ನ ಹೆಂಡತಿ ಹಾಗೆ ನೀ ಎಲ್ಲಿ ನೋಡಿದೆ?
ಕರ್ರಗಿದ್ದಾಳೆ. ಮೊನ್ನೆ ದೇವಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಿದ್ರಲ್ಲ.
ಅವಳು ಹೆಂಡತಿ ಅಲ್ಲ, ಕೆಲಸದವಳು.
ಮತ್ತೆ
ಪುರೋಹಿತ್ರೆ, ಕೆಲಸದವಳನ್ನ ದೇವಸ್ಥಾನಕ್ಕೆ ಯಾಕೆ ಕರ್ಕೊಂಡು ಹೋಗಿದ್ರಿ ಪುರೋಹಿತ್ರೆ?
ಕೆಲಸಕ್ಕೆ
ಹಾ ತಂಗಿ, ಮದುವೆ ನನಗಲ್ವೇ, ಮದುವೆ ನಿನಗೆ.
ಹೇಗಿದ್ದಾಳ ಅತ್ತಿಗೆ? ಮತ್ತೆ ನನಗ ಇಷ್ಟು ಬೇಗ ಬೇಡಿತ್ತು.
ಹಾ ಬೇಡಂತ ಪುರೋಹಿತ್ರೆ.
ಹಾ, ಒಂದು 10-20 ವರ್ಷ ಹೋಗ್ಲಿ ಆಗಿದ್ರೆ.
ಹಾ, ಹಾಗಲ್ಲ ಹೇಳಿದ್ದು, ಅಪ್ಪಯ್ಯ ಇಲ್ವಲ್ಲ.
ಮತ್ತೆ
ತಂಗಿ, ಅಪ್ಪಯ್ಯನಿಗೆ ಮದುವೆ ಅಲ್ಲ, ನಿನಗೆ ಮದುವೆ. ತಂಗಿ, ಎಂತ ಅಪ್ಪಯ್ಯ ಅಪ್ಪಯ್ಯ ಹೇಳುವುದೇ?
ಏಯ್, ಏನು ನಗಾಡುವ ಸ್ವಾತಂತ್ರ್ಯ ಇಲ್ವಾ ನನಗೆ?
ನಗಾಡ್ಬೇಡ್ರಿ. ಹಾಗಲ್ರಿ, ನಗಾಡುವಾಗ ನಿಮ್ಮ ಮುಖ ನೋಡಿದ್ರ ಒಳ್ಳೆ ಸತ್ತು ಸಿಂಹದ ಮುಖ.
ಹ್ಮ್ ಹ್ಮ್ ಜೀವಂತ ಸಿಂಹ ನೆನಪಾಗುವುದಿಲ್ವೇನೋ ನಿನಗೆ?
ನಾ ಇನ್ನು ಜೀವಂತ ಸಿಂಹ ನೋಡ್ಲೇ ಇಲ್ಲ.
ಏಕಾದಶಿ ವ್ರತ ಇದ್ದ ಕಾರಣಕ್ಕಾಗಿ ನಮ್ಮಲ್ಲಿ ಊಟ ಮಾಡುವುದಿಲ್ಲ ಅಂತ ಹೇಳಿದ್ದಷ್ಟೇ.
ಮತ್ಯಾವ ಕಾರಣ ಅಲ್ರಿ?
ನಮ್ಮ ಮೇಲೆ ದ್ವೇಷ ಇದ್ದದ್ರಿಂದ ಅಲ್ಲ.
ಇಲ್ಲಪ್ಪ.
ಸಂತೋಷ ಆಯಿತು. ಇಷ್ಟೆಲ್ಲ ವಿಷಯ.
ಏನು ಅಭಿವೃದ್ಧಿ ಆಗೈತಿ ಗೊತ್ತಾಗ್ತೈತಿ.
ಅಭಿವೃದ್ಧಿ ನೋಡ್ಲಿಕ್ಕೆ ಬರ್ತೇನೆ.
ಹೌದ್ರಿ. ಬರ್ರಿ.
ಈ ದಿವಸ ಇಲ್ಲಿಯೇ ಇದ್ದು ನಾಳೆ ದಿವಸ ಊಟ ಮಾಡಿ ಹೋಗಬಹುದು.
ಹಾ. ಹಾ, ನಿಮ್ಮಪ್ಪಣೆ ಆದ್ರ.
<laughs>
ಹೇಳಲಿಕ್ಕೆ ನಾನೇ ನಾಯ?
ಮತ್ತೆ ಹುಡುಗಿ ಬರ್ಲಿ ಅಂದ ತಕ್ಷಣ ಬಂದ್ಕೊಂಡು ಇದೆಂತ ಇದು? ಗಿರಿಗಿರಿ ಗಿರಿಗಿರಿ ಗಿರಿ ಗಿರಿಗಿರಿ ಗಿರಿಗಿರಿ ಗಿರಿ ಗಿರಿಗಿರಿ ಗಿರಿಗಿರಿ ಗಿರಿ, ಇದೆಂತ ಸ್ವಾಗತ ಗೊಂಬೆ ಇದು?
ಹಾಗಲ್ಲ ಪುರೋಹಿತ್ರೆ, ಅವಳ ನಮಸ್ಕರಿಸುವ ಶೈಲಿ ಅದು.
ಮತ್ತೆ ಹಾಗೆ.
ಅವಳು ಯಾರು ಅಂತಲ್ವ?
ಹೌದು.
ಅವಳು ನಮ್ಮನೆಯವಳೆ.
ಆ
ಅಂದ್ರೆ ತಂಗಿಯ ಕೇಶ ಶೃಂಗಾರ ಮಾಡುವವಳು.
ಹಾಗೆ ಹೇಳು. ಮತ್ತೆ ಮನೆಯವಳು ಅಂತ ಹೇಳಿದ್ರೆ ಅರ್ಥ ಬೇರೆ ಆಗ್ತದೆ ಅದು.
ಹೌದಾ?
ಹಾ, ನಾನು ಹೇಳಿದ್ದೇನು?
ಏನಂತ?
ಹುಡುಗಿ ಬರ್ಲಿ ಅಂತ.
ಹೌದು.
ನೀ ಹುಡುಗಿಯಾ?
ಮತ್ತೆ?
ನಿನ್ ನೋಡ್ರಿ ನಾಲ್ಕು ಮಕ್ಕಳು ತಾಯಿ ಆಗಿದ್ದೆ ಹುಡುಗಿಯ.
ಆಹಾಹಾಹಾ.
ಹೇಳಿದ್ದೇನು? ಮದುವೆ ಆಗು ಹುಡುಗಿ ಬರಲಿ ಅಂತ.
ಓ ಹಾಗೆ.
ಕರ್ಕೊಂಡು ಬಾ, ಹೋಗ್ ಬೇಗ.
ಆಗ್ಲಿ.
ಆ ನಿನ್ನ ಕರ್ಮವು ನಿನ್ನದ್ದು.
ನಮ್ಮ ಯಜಮಾನ್ರು ಅಳ್ತಾ ಇದ್ದಾರೆ.
ಬಾಯಿ ಮುಚ್ಚು. ಏ ಪುಣ್ಯಾತ್ಮ, ಒಂದು ಉಪಕಾರ ಮಾಡಪ್ಪ, ನೀ ಅಳುವುದು ಬೇಡ.
ಪುರೋಹಿತ್ರೆ ಹೇಳಿ.
ನೀನ್ ಹತ್ರ ಅದು ಬೊಬ್ಬೆಗೆ ಸಾಯ್ತದೆ ಮಾರಾಯ.
ನಿಮ್ಗೂ ಒಂದ್ ತಂಗಿದ್ರು ಗೊತ್ತಾಗ್ತಿತ್ತು ಪುರೋಹಿತ್ರೆ.
ಹಾಗಲ್ವೋ, ಅಳುದು ಬೇಡವೋ, ಅವಳು ಅಳ್ತಾಳೋ.
ಮತ್ತೆ ಮೊದಲೇ ಹೇಳುವುದಲ್ವ ನೀವು?
ನಗರ್ತ ನಗರ್ತ ಕಳಿಸ್ಕೊಡ್ಬೇಕಪ್ಪ. ಆಯ್ತು ಬಾ, ಹಾಗೆ ಮಾಡುವ.
ಹಾ,
ಇದು ಸಮ ಸರಿ ಉಂಟು. ನೋಡುವ, ಸತ್ಯ ಹೇಳು, ಇವತ್ತು ನನ್ನ ಪ್ರಾಣ ಹೋಗ್ಬೇಕಂತ ಉಂಟಾ?
ಯಾಕೆ ಬ್ರಾಹ್ಮಣ್ರೆ?
ನಿಮ್ಮ ಕರ್ಮ ತೀರ್ಲಿ, ನೀವು ಮಾಡೋದು ನೋಡಲು ಪ್ರಾಣ ಹೊಡ್ಕೊಳ್ತಾ ಉಂಟು ಈಗ.
ಹಾ,
ಏ ಪುಣ್ಯಾತ್ಮ, ನೀನ್ ನಗಾಡೋದು ಬೇಡ, ಅಳೋದು ಬೇಡ, ಮಧ್ಯ
ನಿನಗೆ ಕಷ್ಟ ಉಂಟಾದರೂ ಆಗಬಹುದು, ನೋವುಂಡರೂ ಉಣ್ಣಬಹುದು.
ಸ್ವಾಭಾವಿಕ ಬಿಡು.
ಅಂತಹ ಸಂದರ್ಭ ಏನಾದರೂ ನಿನ್ನ ಪಾಲಿಗೆ ಬಂತು ಅಂತಾದ್ರೆ ಯೋಚನೆ ಮಾಡಬೇಡ ತಂಗಿ, ಯೋಚನೆ ಮಾಡಬೇಡ.
ಆದ್ರೆ ಹ್ಮ್ ಹ್ಮ್
ಅಲ್ಲಿಂದ ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು. ಆ
ಹಾಗೆ ಹೇಳುವುದಾ?
ಮತ್ತೆ ಹಾ
ಕಷ್ಟ ಆಗ್ಲಿ ಸುಖ ಆಗ್ಲಿ ಗಂಡನೇ ದೇವರನ್ನು ತಿಳ್ಕೊಂಡು ಹಾಗೆ ಬದುಕು ಸಹ.
ಹೋಗು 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 ಅಪ್ಪಯ್ಯ.
ಹೋಗ್ತೇನೆ.
ಕಿಚ್ಚುಗಣ್ಣನ ವಜ್ರಮೂರ ಬಿಚ್ಚುಗಣ್ಣನ ಬೆಚ್ಚ ನರ ಶಾರ್ದೂಲ ತಿಮಿರ ಮಾರ್ತಾಂಡ ಸಂಚರದ ಕಡಲ ಚೌಪಟ ಮಲ್ಲ ಸಚ್ಚಿದಾನಂದ ಶರಣ ಸ್ವಚ್ಛಾಂಗ ವೀರಚಂದ್ರ.